ಹಿಂದಿ ಹೇರಿಕೆಯ ಬಗ್ಗೆ ಕನ್ನಡಿಗರಲ್ಲಿರುವಂತಹ ನಿಜವಾದ ಕಳವಳ ಏನು? ಹಿಂದಿ ಹೇರಿಕೆ ಕನ್ನಡಿಗರ ಶಿಕ್ಷಣ ಮತ್ತು ಉದ್ಯೋಗದ ಆಯ್ಕೆಗಳ ಮೇಲೆ ಬೀರ್ತಾ ಇರುವಂತಹ ಪರಿಣಾಮ ಎಂಥದ್ದು? ಹಿಂದಿ ಹೇರಿಕೆ ವಿರೋಧಿಸೋದು ಭಾಷಾ ಸಂಕುಚಿತತೆಯ? ಒಗ್ಗಟ್ಟಾಗೋದಿಕ್ಕೆ ಹಿಂದಿನೇ ಬೇಕಾ? ಹಿಂದಿನೇ ಸಂಪರ್ಕ ಭಾಷೆ ಆಗ್ಬೇಕಾ? ಸರ್ಕಾರಿ ಉದ್ಯೋಗಿಗಳಿಗೆ ಹಿಂದಿ ಕಡ್ಡಾಯ ಎಷ್ಟು ಅಪಾಯಕಾರಿಯಾಗಿರಲಿದೆ? ಭಾರತದಲ್ಲಿ ಹಿಂದಿ ಹೇರಿಕೆಯ ಪ್ರಮಾಣ ಎಷ್ಟಿದೆ? ಹಿಂದಿ ಹೇರಿಕೆಯಲ್ಲಿ ತಪ್ಪಿತಸ್ಥರು ಯಾರು? ಬಿಜೆಪಿಗರ, ಕಾಂಗ್ರೆಸ್ಸಿಗರ ಅಥವಾ ಬೇರೆಯವರ? ಮತ್ತೆ ಹಿಂದಿ ಹೇರಿಕೆಯ ವಿವಾದ ಎದ್ದಿದೆ. ಕರ್ನಾಟಕದಲ್ಲಿ ಕನ್ನಡನೇ ವ್ಯವಹಾರದ ಭಾಷೆ ಆಗ್ಬೇಕು ಅನ್ನುವಂಥ ಪ್ರಬಲ ಆಗ್ರಹ ಕೂಡ ಈ ಹೊತ್ತಿನಲ್ಲಿ ಮತ್ತೆ ಕೇಳ್ಬಂದಿದೆ. ಇದ್ರ ಸುತ್ತಮುತ್ತ ಏನೇನ್ ನಡೀತಾ ಇದೆ, ಕನ್ನಡಿಗರ ಮೇಲೆ ಹಿಂದಿ ಹೇರಿಕೆ ಅಪಾಯಗಳು ಏನೇನು ಅನ್ನೋದ್ರ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ವಿವರವಾಗಿ ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂಥ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿಬಿಡಿ. ಕನ್ನಡ ನಾಡು, ನುಡಿ ಹಾಗೂ ಬದುಕಿಗೆ ಸಂಬಂಧಿಸಿದಂತಹ ಇಂತಹ ಮಹತ್ವದ ಕಾರ್ಯಕ್ರಮಗಳನ್ನ ಕೊನೆವರೆಗೂ ನೋಡಿ. ಈ ವಿಷಯದ ಬಗ್ಗೆ ನಿಮಗೇನು ಅಭಿಪ್ರಾಯ ಇದೆ ಅದನ್ನ ಕಮೆಂಟ್ ಮಾಡಿ ಹಾಗೂ ಈ ವಿಡಿಯೋದ ಲಿಂಕ್ ಅನ್ನ ನಿಮ್ಮ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡೋದಕ್ಕೆ ಮಾತ್ರ ಮರಿಬೇಡಿ. ಈಗ ವಿಷಯಕ್ಕೆ ಬರೋಣ. ಮೊನ್ನೆ ಸೆಪ್ಟೆಂಬರ್ ಹದಿನಾಲ್ಕರಂದು ಹಿಂದಿ ದಿವಸ ಆಚರಣೆಗೆ ಪ್ರತಿ ವರ್ಷದಂತೆ ತೀವ್ರ ವಿರೋಧ ವ್ಯಕ್ತ ಆಯಿತು. ಹಲವು ಕಡೆಗಳಲ್ಲಿ ಪ್ರತಿಭಟನೆಗಳು ನಡೆದಂತಹ ವರದಿಗಳು ಕೂಡ ಬಂದವು. ಹಿಂದಿ ದಿವಸ ಅನ್ನೋದು ಹಿಂದಿಯನ್ನ ಹೇರುವಂತಹ ಹುನ್ನಾರವಾಗಿದೆ. ಈ ಹಿಂದಿ ಹೇರಿಕೆ ದೇಶದ ಏಕತೆ ಮತ್ತು ಸಮಗ್ರತೆಗೆ ಧಕ್ಕೆ ಉಂಟು ಮಾಡ್ತಾ ಇದೆ ಅನ್ನುವಂಥ ವಾದಗಳು ಕೂಡ ಕೇಳಿಬಂದ್ವು. ಎಲ್ಲ ಇಪ್ಪತ್ತೆರಡು ಅಧಿಕೃತ ಭಾಷೆಗಳನ್ನು ಸಮಾನವಾಗಿ ಕಾಣುವಂತಾಗೋದಕ್ಕೆ ಆಡಳಿತ ಭಾಷೆಗಳನ್ನಾಗಿ ಮಾಡಿ ದೇಶದ ಬಹುತ್ವ, ಸಾರ್ವಭೌಮತ್ವವನ್ನು ಕಾಪಾಡಬೇಕು ಅನ್ನುವಂಥ ಒತ್ತಾಯವನ್ನು ಕೂಡ ಮಾಡಲಾಯಿತು. ಕರ್ನಾಟಕದಲ್ಲಿ ಕಾರ್ಯನಿರ್ವಹಿಸುವಂತಹ ಎಲ್ಲಾ ಕೇಂದ್ರ ಸರ್ಕಾರಿ ಇಲಾಖೆಗಳು, ಉದ್ಯಮಗಳಲ್ಲಿ ಕನ್ನಡವೇ ವ್ಯವಹಾರದ ಭಾಷೆ ಆಗಬೇಕು, ಎಲ್ಲಾ ಬಗೆಯ ಪತ್ರ ವ್ಯವಹಾರ ಕನ್ನಡದಲ್ಲೇ ನಡಿಬೇಕು ಅನ್ನುವಂಥ ಆಗ್ರಹ ಕೂಡ ವ್ಯಕ್ತವಾಯಿತು. ಈ ರೀತಿ ಕರ್ನಾಟಕದಲ್ಲಿ ಹಿಂದಿ ವಿರೋಧ ಆಕ್ರೋಶ ವ್ಯಕ್ತವಾದ ಕೂಡಲೇ ಅದನ್ನ ಭಾಷಾ ಅಸಹನೆ ಅಂತ, ಭಾಷಾ ಸಂಕುಚಿತತೆ ಅಂತ ಹೇಳುವಂತಹ ಬಿಜೆಪಿ ಪ್ರೇರಿತ ಮನಸ್ಥಿತಿಗಳು ಇನ್ನೊಂದ್ ಕಡೆ ಪ್ರಬಲ ಆಗ್ತಾ ಇವೆ. ಆದ್ರೆ ಹಿಂದಿ ವಿರುದ್ಧದ ಅಸಹನೆ ಮತ್ತು ಆಕ್ರೋಶದ ಹಿಂದೆ ಇರುವಂತಹ ಕಳಕಳಿನೇ ಬೇರೆ. ಅದು ಪ್ರಾದೇಶಿಕ ಅಸ್ಮಿತೆಯನ್ನ ಅಳಿಸಿ ಹಾಕೋದಿಕ್ಕೆ ಹಿಂದಿ ಅನ್ನುವಂಥ ಅಸ್ತ್ರವನ್ನ ಹಿಡಿದು ನಿಂತವರಿಗೆ ಅರ್ಥವಾಗುವಂಥದ್ದಲ್ಲ, ಅಥವಾ ಅವರದನ್ನ ಬೇಕು ಅಂತಾನೆ ನಿರ್ಲಕ್ಷ್ಯ ಮಾಡ್ತಾರೆ. ಕಳೆದ ಕೆಲವು ವರ್ಷಗಳಿಂದ ಕರ್ನಾಟಕದಲ್ಲಿ ಹಿಂದಿ ಹೇರಿಕೆ ವಿರುದ್ಧ ತೀವ್ರ ಆಕ್ರೋಶ ವ್ಯಕ್ತವಾಗ್ತಾ ಇರೋದನ್ನ ನಾವು ನೋಡ್ತಾ ಇದ್ದೀವಿ. ಅದಕ್ಕೂ ಮೊದಲು ತಮಿಳುನಾಡಿನಲ್ಲಿ ಹಿಂದಿ ಹೇರಿಕೆ ವಿರುದ್ಧದ ಆಂದೋಲನ ಹೆಚ್ಚು ಕಾಣಿಸ್ತಾ ಇತ್ತು. ಕರ್ನಾಟಕದಲ್ಲಿ ಹಿಂದಿ ಹೇರಿಕೆ ವಿರುದ್ಧದ ಸಿಟ್ಟು ಬರೀ ಭಾವನಾತ್ಮಕ ಆದದ್ದಲ್ಲ, ಅದನ್ನು ಮೀರಿದಂತ ವಿಚಾರಗಳಿವೆ. ಮೆಟ್ರೋ ನಿಲ್ದಾಣಗಳಲ್ಲಿ ಹಿಂದಿ ಬೋರ್ಡ್ಗಳಿಗೆ ಮಸಿ ಬಳಿಯೋದ್ರಿಂದ ಹಿಡಿದು ಸಾಮಾಜಿಕ ಮಾಧ್ಯಮದಲ್ಲಿನ ಪ್ರತಿಕ್ರಿಯೆಗಳ ತನಕ ಕೂಡ ವಿವಿಧ ರೀತಿಯಲ್ಲಿ ಹಿಂದಿ ಹೇರಿಕೆಗೆ ವಿರೋಧ ವ್ಯಕ್ತವಾಗೋದನ್ನ ಕಾಣಬಹುದಿಲ್ಲಿ. ಇದನ್ನ ಕೆಲವೊಮ್ಮೆ ಅನೇಕರು ಭಾಷೆಯ ಕುರಿತ ಸಂಕುಚಿತ ಧೋರಣೆ ಅಂತ ಕೂಡ ಟೀಕೆ ಮಾಡ್ತಾರೆ. ಮಾಧ್ಯಮಗಳು ಕೂಡ ಹಾಗೇನೆ ಹೇಳೋದಿದೆ. ಆದ್ರೆ ಶಿಕ್ಷಣ ಮತ್ತು ಉದ್ಯೋಗದಲ್ಲಿ ಹಿಂದಿಯ ಪ್ರಾಬಲ್ಯ ಹೆಚ್ಚುತ್ತಾ ಇರೋದ್ರ ಬಗ್ಗೆ ನಿಜವಾದ ಕಳವಳಗಳಿವೆ. ಹಾಗಾದ್ರೆ ಹಿಂದಿ ಹೇರಿಕೆಗೆ ವಿರೋಧದ ಹಿಂದೆ ನಿಜವಾಗಿ ಇರುವಂತಹ ಅಂಶಗಳೇನು? ಭಾಷಾ ಹಕ್ಕುಗಳು, ಪ್ರಾದೇಶಿಕ ಅಸ್ಮಿತೆ, ಶಿಕ್ಷಣ ಮತ್ತು ಉದ್ಯೋಗದಲ್ಲಿನ ಅವಕಾಶಗಳ ವಿಚಾರವಾಗಿ ನಾವು ತಿಳಿಬೇಕಾಗಿರೋದೇನು? ನಮ್ಮಲ್ಲಿ ಆಳವಾಗಿ ಬೇರೂರಿರುವಂತಹ ಎರಡು ತಪ್ಪು ಕಲ್ಪನೆಗಳನ್ನ ಮೊದಲು ಬಗೆಹರಿಸ್ಕೊಳ್ಬೇಕು.
ಮೊದಲನೇದಾಗಿ, ಭಾರತೀಯರೆಲ್ಲರೂ ಒಗ್ಗೂಡೋದಿಕ್ಕೆ ಹಿಂದಿ ಬೇಕೇ ಬೇಕು ಅನ್ನುವಂಥ ಒಂದು ತಪ್ಪು ಕಲ್ಪನೆಯನ್ನ ಇಲ್ಲಿ ಹರಡಲಾಗ್ತಾ ಇದೆ. ಆದ್ರೆ ಒಗ್ಗೂಡೋದಕ್ಕೆ ಹಿಂದಿನೇ ಬೇಕನ್ನುವಂಥದ್ದು ಖಂಡಿತ ನಿಜ ಅಲ್ಲ. ಭಾರತ ತನ್ನ ಬಹುಭಾಷೆ ಮತ್ತು ಬಹು ಸಂಸ್ಕೃತಿಗಳ ಕಾರಣದಿಂದಾಗಿನೇ ವಿಶಿಷ್ಟವಾಗಿರುವಂತಹ ದೇಶ, ತನ್ನ ವೈವಿಧ್ಯತೆಯಲ್ಲೇ ಏಕತೆಯ ಗುಣವನ್ನು ಹೊಂದಿರುವಂತಹ ದೇಶ. ಹಾಗಾಗಿ ಒಗ್ಗೂಡೋದಕ್ಕೆ ಖಂಡಿತ ಹಿಂದಿ ಅಗತ್ಯ ಇಲ್ಲ ಇಲ್ಲಿ. ಇಲ್ಲಿ ನಿಜ ಏನಂದ್ರೆ, ಹಿಂದಿ ಅಂತ ಒಂದು ಯಾವುದೇ ಒಂದು ಭಾಷೆಯನ್ನ ಯಾರ ಮೇಲ್ ಬೇಕಾದ್ರೂ ಹೇರೋದೇ ಒಗ್ಗಟ್ಟನ್ನ ಹಾಳು ಮಾಡುವಂತ ಅಂಶ ಆಗ್ಬಿಡುತ್ತೆ. ಒಗ್ಗಟ್ಟಿನ ನೆಪವನ್ನ ಮಾಡಿ ಹಿಂದಿ ಹೇರಿಕೆಗೆ ಮುಂದಾದ್ರೆ ಉಂಟಾಗೋದು ಒಗ್ಗಟ್ಟಲ್ಲ, ಇಲ್ಲಿ ಒಡುಕು. ಇಲ್ಲಿ ಮತ್ತೂ ಒಂದು ವಿಚಾರವನ್ನ ಗೊತ್ತಿದ್ದು ಅಥವಾ ಗೊತ್ತಿಲ್ಲದೇನೋ ಹೇಳ್ಕೊಂಡೇ ಬರಲಾಗಿದೆ. ಹಿಂದಿ ನಮ್ಮ ರಾಷ್ಟ್ರ ಭಾಷೆ ಅನ್ನುವಂಥ ವಾದ, ಆದ್ರೆ ಅದು ದೊಡ್ಡ ಸುಳ್ಳು. ಭಾರತಕ್ಕೆ ರಾಷ್ಟ್ರ ಭಾಷೆ ಅನ್ನೋದೇ ಇಲ್ಲ. ಭಾರತ ಇಪ್ಪತ್ತೆರಡು ಅಧಿಕೃತ ಭಾಷೆಗಳನ್ನ ಹೊಂದಿದೆ. ಅದರಲ್ಲಿ ನಮ್ಮ ಕನ್ನಡ ಹೇಗಿದೆಯೋ ಹಾಗೇನೆ ಹಿಂದಿಯೂ ಕೂಡ ಇದೆ ಹೊರತು ಅದಕ್ಕೆ ರಾಷ್ಟ್ರ ಭಾಷೆ ಅನ್ನುವಂಥ ಇನ್ನೇನು ವಿಶೇಷ ಸ್ಥಾನಮಾನ ಖಂಡಿತ ಇಲ್ಲ. ಹಿಂದಿ ಸಂಪರ್ಕ ಭಾಷೆಯಾಗಿ ಬೇಕನ್ನೋದು ಹಿಂದಿಗೆ ಆದ್ಯತೆ ನೀಡುವವ್ರ ವಾದ ಇರಬಹುದೇನೋ. ಹೀಗಾಗಿ ಹಿಂದಿ ಮಾತನಾಡುವವರು ಇದನ್ನೊಂದನ್ನ ಸವಲತ್ತಾಗಿ ದುರ್ಬಳಕೆ ಮಾಡ್ಕೊಳ್ತಾ ಇರೋ ಹಾಗೆ ಕಾಣಿಸ್ತಾ ಇದೆ ಈಗ. ಆದ್ರೆ ಸಂಪರ್ಕ ಭಾಷೆಯಾಗಿ ಹಿಂದಿಗಿಂತಲೂ ಇಂಗ್ಲಿಷ್ ಹೆಚ್ಚು ಒಳ್ಳೆಯದು. ಯಾಕಂದ್ರೆ ಅದು ಪ್ರಾದೇಶಿಕ ಒಡಕಿಗೆ ಕಾರಣ ಆಗದೆ ವ್ಯವಹಾರಿಕವಾಗಿ ನೆರವಿಗೆ ಬರಬಲ್ಲಂತ ಭಾಷೆಯಾಗಿದೆ. ಸಂಪರ್ಕ ಭಾಷೆಯಾಗಿ ಹಿಂದಿಯ ಜೊತೆಗೆ ಸಾವಿರದ ಒಂಬೈನೂರ ಅರವತ್ತೈದರ ತನಕ ಇಂಗ್ಲಿಷ್ ಕೂಡ ಇರುತ್ತೆ ಅನ್ನೋದನ್ನ ನೆಹರು ಅವರು ಕೂಡ ಹೇಳಿದ್ರು. ಅದಾದ ಬಳಿಕ ಹಿಂದಿ ಒಂದೇ ಪ್ರಬಲವಾಗಿ ಬಿಡಬಹುದು ಅನ್ನುವಂಥ ಒಂದು ಆತಂಕದಿಂದ ತಮಿಳುನಾಡು ಹೋರಾಟ ಶುರು ಮಾಡಿದಾಗ ಜನರಿಗೆ ಅಗತ್ಯ ಇರೋವರೆಗೆ ಇಂಗ್ಲಿಷ್ ಇದ್ದೇ ಇರುತ್ತೆ ಅನ್ನೋದು ಆಗ ಪ್ರಧಾನಿಯಾಗಿದ್ದಂಥ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಭರವಸೆಯನ್ನ ನೀಡಿದ್ರ ಬಗ್ಗೆ ಉಲ್ಲೇಖಗಳಿವೆ. ಆದ್ರೆ ಬಿಜೆಪಿ ಸರ್ಕಾರ ಈಗ ಇಂಗ್ಲಿಷ್ ಅನ್ನ ಆಪ್ಷನಲ್ ಮಾಡೋಕ್ ಹೊರಟಿದ್ದು, ಆ ಮೂಲಕ ಹಿಂದಿಯನ್ನೇ ಹೇರುವಂತ ಒಂದು ವ್ಯವಸ್ಥಿತ ಯತ್ನ ನಡೀತಾ ಇದೆ ಅನ್ನೋದು ರಹಸ್ಯವಾಗೇನು ಉಳಿದಿಲ್ಲ. ಹಿಂದಿ ಹೇರಿಕೆಗೆ ತೀವ್ರ ವಿರೋಧ ವ್ಯಕ್ತವಾಗ್ತಾ ಇರೋದು ಯಾಕೆ ಹಾಗಿದ್ರೆ? ಸಂಸ್ಕೃತಿ ಮತ್ತು ರಾಜಕೀಯ ಸ್ವಾಯತ್ತತೆಯನ್ನು ಕಾಪಾಡಿಕೊಳ್ಳುವಂತಹ ವಿಚಾರ ಬಂದಾಗ ಅದನ್ನ ಅತಿಕ್ರಮಿಸುವಂತೆ ಕಾಣುವಂತ ಹಿಂದಿಯ ವಿರುದ್ಧ ಆಕ್ರೋಶ ವ್ಯಕ್ತವಾಗ್ತಾ ಬಂದಿದೆ. ಕರ್ನಾಟಕದಂತಹ ಪರಿಸರದಲ್ಲಿ ಕನ್ನಡಿಗರ ಮೇಲೆ ಹಿಂದಿ ಹೇರಿಕೆ ಕನ್ನಡ ಮತ್ತು ಕನ್ನಡಿಗರ ಅಸ್ಮಿತೆಗೆ ಪೆಟ್ಟು ಕೊಡುವ ಅಂಶವಾಗಿ ಕಾಣಿಸೋದು ಸಹಜ, ಮತ್ತದಕ್ಕೆ ವಿರೋಧ ವ್ಯಕ್ತ ಆಗತ್ತೆ. ಆದ್ರೆ ಭಾವನಾತ್ಮಕ ವಿಚಾರದ ಆಚೆಗೆ ವ್ಯವಹಾರಿಕವಾಗಿ ಹಿಂದಿ ಹೇರಿಕೆಗೆ ವಿರೋಧ ತೀವ್ರವಾಗ್ತಿರೋದು ಅದು ಕನ್ನಡಿಗರ ಶಿಕ್ಷಣ ಮತ್ತು ಉದ್ಯೋಗದ ಅವಕಾಶಗಳನ್ನ ಕಸಿಯುತ್ತೆ ಅನ್ನುವಂಥ ಒಂದು ಕಾರಣಕ್ಕೆ. ಶಾಲೆಗಳಿಂದ ಹಿಡಿದು ಉದ್ಯೋಗ ಸಂಬಂಧಿತ ಪರೀಕ್ಷೆಗಳವರೆಗೆ ಹಿಂದಿ ಕಡ್ಡಾಯ ನೀತಿ, ಹಿಂದಿ ಬಾರದ ಮತ್ತೆ ಕನ್ನಡ ಮಾತ್ರ ಮಾತಾಡೋರ ಪಾಲಿಗೆ ಒಂದು ದೊಡ್ಡ ವಿಲನ್ ಆಗ್ಬಿಟ್ಟಿದೆ. ಅದರಿಂದಾಗಿ ಕನ್ನಡಿಗರು ಸಾಕಷ್ಟು ಅವಕಾಶಗಳಿಂದ ವಂಚಿತರಾಗುವ ಹಾಗಾಗಿದೆ. ಕೇಂದ್ರ ಸರ್ಕಾರ ನೇರವಾಗಿ ಹಿಂದಿಯನ್ನ ಪ್ರಮೋಟ್ ಮಾಡೋದಕ್ಕೆ ನಿಂತು ಬಿಟ್ಟಿರೋದು ಹಲವು ಅನುಮಾನಗಳಿಗೆ ಕಾರಣ ಆಗುತ್ತೆ. ಈಗಾಗಲೇ ಪ್ರಾದೇಶಿಕ ಅಸ್ಮಿತೆಗಳನ್ನ ಹಾಳು ಮಾಡುವಂತಹ ಅಜೆಂಡಾಗಳನ್ನ ಪರೋಕ್ಷವಾಗಿ ತನ್ನ ನಡೆ ಮತ್ತು ನಡಾವಳಿಗಳಲ್ಲಿ ತೋರಿಸ್ತಾ ಬಂದಿರುವಂತಹ ಕೇಂದ್ರ ಸರ್ಕಾರ ಹಿಂದಿಯನ್ನ ರಾಷ್ಟ್ರ ಭಾಷೆ ಅಂತ ಬಿಂಬಿಸೋದಕ್ಕೆ ಒತ್ತೊತ್ತಿ ಹೇಳೋದಿಕ್ಕೆ ನೋಡ್ತಾ ಇದೆ. ಹಿಂದಿಯನ್ನ ಇಡೀ ದೇಶದ ಭಾಷೆಯಾಗಿ ಸ್ವೀಕರಿಸುವಂತ ಅಗತ್ಯ ಇದೆ ಅಂತ ಅಮಿತ್ ಶಾ ತರದವರು ಹೇಳುವಾಗ, ಒಂದು ದೇಶ ಒಂದು ಭಾಷೆ ಅಂತ ಹೇಳುವಾಗ, ಆದ್ರೆ ಹಿಂದಿರೋದು ಪ್ರಾದೇಶಿಕತೆಯನ್ನ ಅಡಗಿಸಿ ಬಿಡುವಂತ ರಾಜಕೀಯದಂತೆ ಕಾಣಿಸುತ್ತೆ. ಇಲ್ಲಿ ಕೇಂದ್ರ ಸರ್ಕಾರದ ತಾರತಮ್ಯ ನೀತಿ ಸ್ಪಷ್ಟವಾಗಿದೆ.
ಮತ್ತು ಭಾರತದ ಎಲ್ಲಾ ಪ್ರಾದೇಶಿಕ ಭಾಷೆಗಳು ಅಸ್ತಿತ್ವವನ್ನೇ ಕಳೆದುಕೊಳ್ಳುವಂತೆ ಮಾಡಿಬಿಡಬಹುದಾದಂಥ ಹುನ್ನಾರ ಕೂಡ ಇದೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ I B P S bank ಪರೀಕ್ಷೆಗಳನ್ನ English ಮತ್ತು ಹಿಂದಿಯಲ್ಲಿ ಮಾತ್ರ ನಡೆಸೋದನ್ನ ಶುರು ಮಾಡ್ತು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ರಾಷ್ಟ್ರೀಕೃತ ಬ್ಯಾಂಕ್ಗಳ ಹುದ್ದೆಗಳಿಗೆ ಹಿಂದಿ ಮತ್ತು ಇಂಗ್ಲಿಷ್ನಲ್ಲಿ ಮಾತ್ರನೇ ಪ್ರಿಲಿಮಿನರಿ ಪರೀಕ್ಷೆಗಳನ್ನ ನಡೆಸುವ ಸಂಬಂಧ ಅಧಿಸೂಚನೆ ಹೊರಡಿಸಿತು. ಯು ಪಿ ಎಸ್ ಸಿ ಅಂತ ಪರೀಕ್ಷೆಗಳಿಗೂ ಕೂಡ ಹಿಂದಿ ಮತ್ತು ಇಂಗ್ಲಿಷ್ ಮಾತ್ರನೇ ಕಡ್ಡಾಯವಾದಾಗ ಕರ್ನಾಟಕದಂತಹ ರಾಜ್ಯಗಳ ಆಕಾಂಕ್ಷಿಗಳ ತೀವ್ರ ಹತಾಶೆಗೆ ಅದು ಕಾರಣ ಆಯಿತು. ರಾಜಕೀಯ ನಾಯಕರು ಕೂಡ ಇದನ್ನ ವಿರೋಧ ಮಾಡಿ ಮಾತಾಡಿದ್ರು. ಹಿಂದಿ ಅನ್ನೋ ಕಾರಣಕ್ಕಾಗಿನೇ ಬ್ಯಾಂಕಿಂಗ್ ನೌಕರಿಗಳಿಗೆ ಅರ್ಜಿ ಹಾಕೋದಿಕ್ಕೆ ಕನ್ನಡಿಗರು ಹಿಂಜರಿಯೋ ಹಾಗಾಗಿದೆ. ಶೇಕಡ ಹತ್ತರಷ್ಟು ಮಂದಿ ಮಾತ್ರನೇ ಆ ಒಂದು ಧೈರ್ಯ ಮಾಡ್ತಾರೆ ಮತ್ತು ಬ್ಯಾಂಕಿಂಗ್ ವಲಯದ ಶೇಕಡ ತೊಂಬತ್ತರಷ್ಟು ಉದ್ಯೋಗಗಳು ಕನ್ನಡಿಗರ ಪಾಲಿಗೆ ಸಂಪೂರ್ಣವಾಗಿ ಇಲ್ಲವಾಗ್ತಾ ಇದೆ ಅನ್ನುವಂಥ ವಿವಾದ ಇದೆ. ಉದ್ಯೋಗಗಳ ವಿಚಾರ ಒಂದೇ ಅಲ್ಲ ಇಲ್ಲಿ. ಹಿಂದಿ ಅತಿಕ್ರಮಣದಿಂದ ಕನ್ನಡ ಮಾತ್ರ ಮಾತನಾಡುವಂಥ ಗ್ರಾಹಕರು ಕೂಡ ಅನಾನುಕೂಲತೆ ಮತ್ತು ಅವಮಾನ ಎದುರಿಸುವಂಥ ಸ್ಥಿತಿ ತಲೆದೂರಿದೆ. ಬ್ಯಾಂಕ್ ಉದ್ಯೋಗಿಗಳು ಹಿಂದಿಯಲ್ಲಿ ಮಾತಾಡ್ತಾ ಇದ್ರೆ ಕನ್ನಡ ಮಾತ್ರ ಮಾತನಾಡುವಂಥ ಗ್ರಾಹಕರು ಬ್ಯಾಂಕಿಂಗ್ ಸೇವೆ ಸಂಬಂಧ ತಮಗೆ ಅಗತ್ಯವಿರುವಂಥ ಮಾಹಿತಿಯನ್ನ ತಿಳಿಯೋದಿಕ್ ಆಗದೆ ಒದ್ದಾಡ್ತಾರೆ. ಗ್ರಾಮೀಣ ಪ್ರದೇಶಗಳಲ್ಲಂತೂ ಜನರು ಮಾತೃಭಾಷೆಯನ್ನ ಬಿಟ್ಟು ಮತ್ತೊಂದು ಭಾಷೆ ತಿಳಿದಿರೋದಿಲ್ಲ ಅವರು. ಕನ್ನಡ, ತುಳು, ತೆಲುಗು, ತಮಿಳು ಈ ರೀತಿ. ಕರ್ನಾಟಕದ ಬಹುತೇಕ ಗ್ರಾಮೀಣ ಪ್ರದೇಶಗಳಲ್ಲಿ ಜನರಿಗೆ ಕನ್ನಡ ಬಿಟ್ಟು ಬೇರೆ ಯಾವ ಭಾಷೆನೂ ಗೊತ್ತಿರೋದಿಲ್ಲ. ಹೀಗಿರುವಾಗ ಹಿಂದಿ ಬಾರದ ಗ್ರಾಹಕರನ್ನ ಬ್ಯಾಂಕ್ ಉದ್ಯೋಗಿಗಳು ಕಡೆಗಣಿಸೋದು ಹಿಂದಿ ಹೇರಿಕೆ ಸ್ಪಷ್ಟ ಉದಾಹರಣೆಯಾಗಿದೆ ಮತ್ತದು ಆಕ್ರೋಶಕ್ಕೆ ಎಡೆ ಮಾಡಿಕೊಡುತ್ತೆ. ಮತ್ತೆ ಮತ್ತೆ ಇಂಥ ಘಟನೆಗಳು ನಡೆಯೋದನ್ನು ನಾವು ಕಂಡಿದ್ದೀವಿ. ಬ್ಯಾಂಕ್ ಉದ್ಯೋಗಿಗಳ ಇಂಥ ದುರಹಂಕಾರಿ ನಡೆಗೆ ಕೇಂದ್ರ ಸರ್ಕಾರದ ನೀತಿನೇ ಕಾರಣ. ಬಹಳಷ್ಟು ಬ್ಯಾಂಕ್ಗಳ ಖಾತೆ ತೆರೆಯುವಂತಹ ಅರ್ಜಿ ನಮೂನೆಗಳು, ಚಲನ್ಗಳೆಲ್ಲ ಒಂದು ಹಿಂದಿಯಲ್ಲಿ ಅಥವಾ ಇಂಗ್ಲಿಷಲ್ಲಿ ಮಾತ್ರ ಇರುತ್ತವೆ. ಬ್ಯಾಂಕ್ಗಳಲ್ಲಿ ಮಾತ್ರ ಅಲ್ಲದೆ ಪೋಸ್ಟ್ ಆಫೀಸ್ ಮತ್ತು ಎಲ್ ಐ ಸಿ ಕಚೇರಿಗಳಲ್ಲಿ ಕೂಡ ಸರ್ಕಾರಿ ಯೋಜನೆಗಳ ವಿಚಾರವಾಗಿ ವ್ಯವಹರಿಸೋದಕ್ಕೆ ಹಿಂದಿ ಗೊತ್ತಿರಲೇಬೇಕು ಅನ್ನುವಂತಹ ಸ್ಥಿತಿ ನಿರ್ಮಾಣ ಆಗ್ಬಿಟ್ಟಿದೆ. ಸಣ್ಣ ಉದ್ಯಮಿಗಳಿಗೆ ನೆರವಾಗುವಂತಹ ಈ ಮುದ್ರಾ ಯೋಜನೆ ಸಾಲದ ಅರ್ಜಿ ಇರೋದು ಇಂಗ್ಲಿಷ್ ಅಥವಾ ಹಿಂದಿಯಲ್ಲಿ. ಸರ್ಕಾರದ ಏಕಲವ್ಯ ಶಾಲೆಗಳಲ್ಲಿ ಶಿಕ್ಷಕರಾಗಿ ನೇಮಕಗೊಳ್ಳೋದಕ್ಕೆ ಹಿಂದಿ ಕಡ್ಡಾಯ ಮಾಡಲಾಗಿದೆ. ಕರ್ನಾಟಕ, ತಮಿಳುನಾಡು, ಕೇರಳಗಳಲ್ಲಿನ ಏಕಲವ್ಯ ಶಾಲೆಗಳಲ್ಲಿ ನೇಮಕಗೊಳ್ಳಬೇಕಾಗಿದ್ರೂ ಕೂಡ ಶಿಕ್ಷಕರಿಗೆ ಹಿಂದಿ ಕಡ್ಡಾಯವಾಗಿದೆ. ಇನ್ನೊಂದು ಕಡೆಗೆ ಕೇಂದ್ರ ಸರ್ಕಾರ ಪ್ರತಿ ವರ್ಷ ಸೆಪ್ಟೆಂಬರ್ ಹದಿನಾಲ್ಕನ ಹಿಂದಿ ದಿವಸ ಅಂತ ಆಚರಿಸುವ ಕೆಲಸವನ್ನು ಕೂಡ ಮಾಡ್ತಾ ಇದೆ. ಕೇಂದ್ರ ಸರ್ಕಾರದ ಆಡಳಿತಕ್ಕೆ ಒಳಪಟ್ಟಿರುವಂತಹ ಈ ಬ್ಯಾಂಕ್ಗಳು, ರೈಲ್ವೆ, ಅಂಚೆ ಸೇವೆಗಳು, I T ಇಲಾಖೆಗಳು, ಸೆಂಟ್ರಲ್ ಯೂನಿವರ್ಸಿಟಿಗಳು ಮತ್ತು ಸರ್ಕಾರಿ ಸಂಸ್ಥೆಗಳಲ್ಲಿ ಹಿಂದಿ ದಿವಸ್ ಕಾರ್ಯಕ್ರಮಗಳು ನಡೆಯುತ್ತವೆ. ಬೆಂಗಳೂರಿನಲ್ಲಿರುವಂತಹ ನಿಮಾನ್ಸ್ ಹಿಂದಿ ಬಾರದ ಸಿಬ್ಬಂದಿಗೆ ಹಿಂದಿಯಲ್ಲೇ ಹಲವಾರು ಸ್ಪರ್ಧೆಗಳನ್ನು ಆಯೋಜಿಸಿದ್ದು ಇದಕ್ಕೊಂದು ಉದಾಹರಣೆ. ಹೇಗೆ ಕೇಂದ್ರ ಸರ್ಕಾರ ಹಿಂದಿಯನ್ನ ಹೇರೋದಕ್ಕೆ ನಿಂತಿದೆ ಅನ್ನೋದಕ್ಕೆ ಶಿಕ್ಷಣ ಕ್ಷೇತ್ರದಲ್ಲಿ ಅದು ಸದ್ದಿಲ್ಲದೆ ತರ್ತಾ ಇರುವಂತಹ ನೀತಿಗಳನ್ನ ಇಲ್ಲಿ ಗಮನಿಸಬೇಕು. ತಾಂತ್ರಿಕ ಅಥವಾ ತಾಂತ್ರಿಕೇತರ ಬೋಧನೆಯಲ್ಲಿ ಹಿಂದಿಯನ್ನೇ ಮುಖ್ಯ ಮಾಧ್ಯಮವನ್ನಾಗಿ ಅದು ಶಿಫಾರಸು ಮಾಡ್ತಾ ಇದೆ. ಹಿಂದಿಯನ್ನ ಕಡ್ಡಾಯ ಮಾಡೋದು, ಇಂಗ್ಲಿಷನ್ನ ಆಪ್ಷನಲ್ ಮಾಡೋದು ನಡೀತಾ ಇದೆ. ಏಮ್ಸ್, I I T, ಕೇಂದ್ರೀಯ ವಿದ್ಯಾಲಯಗಳಲ್ಲಿ ಹಿಂದಿಯಲ್ಲೇ ಕಲಿಸೋದನ್ನ ಕಡ್ಡಾಯ ಮಾಡಿ ಇಂಗ್ಲಿಷನ್ನ ಆಪ್ಷನಲ್ ಅಂತ ಮಾಡಿದ್ರೆ ಹೇಗಿರುತ್ತೆ ಅನ್ನೋದನ್ನ ಊಹೆ ಮಾಡಬಹುದು. ಇದು ನೇರವಾಗಿ ಭಾಷಾ ವೈವಿಧ್ಯಕ್ಕೆ ದೊಡ್ಡ ಅಪಾಯವಾಗಿ ಎದುರಾಗಲಿದೆ ಮತ್ತು ಹಿಂದಿ ಬಾರದೇ ಇದ್ದವರ ಶೈಕ್ಷಣಿಕ ಹಕ್ಕುಗಳನ್ನೇ ಕಸಿಯಲಿದೆ.
ಮೊನ್ನೆ ಬದಲಿಸಲಾದಂತಹ ಈ ಕ್ರಿಮಿನಲ್ ಕಾನೂನುಗಳ ಹೆಸರುಗಳು ಕೂಡ ಹಿಂದಿಯಲ್ಲೇ ಇರೋದನ್ನು ನಾವಿಲ್ಲಿ ಗಮನಿಸಬಹುದು. ಭಾರತೀಯ ನ್ಯಾಯ ಸಂಹಿತ, ಭಾರತೀಯ ನಾಗರಿಕ ಸುರಕ್ಷತಾ ಸಂಹಿತ, ಭಾರತೀಯ ಸಾಕ್ಷ್ಯ ಅಧಿನಿಯಮ ಅನ್ನುವಂಥ ಹೆಸರುಗಳ ಮೂಲಕ ಕೇಂದ್ರ ಸರ್ಕಾರ ಯಾವ ರೀತಿ ಪ್ರಾದೇಶಿಕತೆಯಿಂದ ಆಗಲೇ ಬಹಳಷ್ಟು ದೂರ ಹೋಗ್ಬಿಟ್ಟಿದೆ ಅನ್ನೋದನ್ನ ನಾವಿಲ್ಲಿ ಗ್ರಹಿಸಬಹುದಾಗಿದೆ. ಇದಿಷ್ಟೇ ಅಲ್ಲ, ಇಂಥದ್ದನ್ನ ಬಹಳ ಹಿಂದೆನೆ ಬಿಜೆಪಿ ಸರ್ಕಾರ ಆರಂಭ ಮಾಡಿತ್ತು. ಸರ್ಕಾರದ ಯೋಜನೆಗಳ ಹೆಸರನ್ನ ಗಮನಿಸಿದ್ರೆ ಇದು ಬಹಳ ಸ್ಪಷ್ಟ ಆಗ್ಬಿಡುತ್ತೆ. ಪ್ರಧಾನಮಂತ್ರಿ ಭೀಮ್ ಸುರಕ್ಷಾ ಯೋಜನಾ, ಜನ್ಧನ್ ಯೋಜನಾ, ಅಟಲ್ ಪೆನ್ಷನ್ ಯೋಜನಾ, ಈ ರೀತಿ ಹೆಸರುಗಳನ್ನ ನಾವಿಲ್ಲಿ ಗಮನಿಸಬಹುದು. ಹಿಂದಿ ಅನುಷ್ಠಾನಕ್ಕಾಗಿ ಕೇಂದ್ರ ಸರ್ಕಾರ ನೂರಾರು ಕೋಟಿ ಸುರಿತಾ ಇದೆ ಅಂತ ಕೂಡ ಹೇಳಲಾಗ್ತಾ ಇದೆ. ಮೆಟ್ರೋಗಳಲ್ಲಿ, ವಿಮಾನ ನಿಲ್ದಾಣಗಳಲ್ಲಿ ಸೇಫ್ಟಿ ಸೂಚನೆಗಳನ್ನ ಕೂಡ ಹಿಂದಿಯಲ್ಲೇ ಕೊಡೋಷ್ಟು ಮಟ್ಟಿಗೆ ಎಲ್ಲೆಲ್ಲೂ ಹಿಂದಿನೇ ಅತಿಕ್ರಮಿಸ್ಕೊಳ್ತಾ ಇದೆ. ಬೆಂಗಳೂರು ಟು ಚೆನ್ನೈ ವಿಮಾನದಲ್ಲೂ ಕೂಡ ಹಿಂದಿ ಅನೌನ್ಸ್ಮೆಂಟ್ ಇದ್ರೆ ಅದನ್ನ ಹೇಗೆ ಒಪ್ಕೊಳ್ಳೋದಿಕ್ಕೆ ಸಾಧ್ಯ ಇದೆ? ಈ ರೀತಿಯಾಗಿ ಹಿಂದಿಯನ್ನ ಯಾವ್ಯಾವುದೋ ಒಂದು ನೆಪಗಳನ್ನ ಒಡ್ಡಿ ಕಡ್ಡಾಯಗೊಳಿಸ್ತಾ ಇರೋದ್ರಿಂದ ಹಿನ್ನಡೆ ಕಾಣ್ತಾ ಇರೋದು ದಕ್ಷಿಣ ಭಾರತದ ಭಾಷೆಗಳು ಮಾತ್ರ ಅಲ್ಲ, ಉತ್ತರ ಭಾರತದ ಹಿಂದಿಯೇತರ ಭಾಷೆಗಳ ಅಸ್ಮಿತೆಗೂ ಕೂಡ ಧಕ್ಕೆ ಆಗ್ತಾ ಇದೆ. ಕಳೆದ ನಾಲ್ಕೈದು ದಶಕಗಳಲ್ಲಿ ಹಿಂದಿ ಮಾತನಾಡುವವರ ಪ್ರಮಾಣದಲ್ಲಿ ದೊಡ್ಡ ಮಟ್ಟದಲ್ಲಿ ಏರಿಕೆಯಾಗಿದೆ. ಅಂದ್ರೆ ಎಲ್ಲೆಲ್ಲೋ ಹಿಂದಿನೇ ಆವರಿಸ್ಕೊಳ್ತಾ ಇದೆ. ಅದೇ ವೇಳೆ ಇತರ ಭಾಷೆಗಳ ಅಭಿವೃದ್ಧಿ ಪ್ರಮಾಣ ತೀರಾ ನಗಣ್ಯ ಅನ್ನುವಂತಿದೆ. ಎರಡ್ ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ ಹಿಂದಿಯನ್ನ ತಾಯ್ನುಡಿಯಾಗಿ ಹೊಂದಿರುವವರು ಐವತ್ತೆರಡು ಪಾಯಿಂಟ್ ಎಂಟು ಮೂರು ಕೋಟಿ ಮಂದಿ. ಇದು ದೇಶದ ಒಟ್ಟು ಭಾಷೆಗಳ ದೊಡ್ಡ ಪಾಲು, ಅಂದ್ರೆ ಶೇಕಡ ನಲವತ್ಮೂರು ಪಾಯಿಂಟ್ ಆರು ಮೂರರಷ್ಟಾಗಿದೆ. ಉತ್ತರ ಭಾರತದಲ್ಲಿ ತ್ರಿಭಾಷಾ ಸೂತ್ರದಡಿ ದಕ್ಷಿಣ ಭಾರತದ ಭಾಷೆಗಳನ್ನೇ ಅಲ್ಲಿ ಕಲಿಸ್ತಾ ಇಲ್ಲ. ಕರ್ನಾಟಕ ತ್ರಿಭಾಷಾ ಸೂತ್ರವನ್ನ ಅಳವಡಿಸ್ಕೊಂಡಿದೆ. ಆದ್ರೆ ಏನ್ ಸಾಧನೆ ಆಗಿದೆ? ತ್ರಿಭಾಷಾ ಸೂತ್ರ ಒಪ್ಪಿಕೊಳ್ಳದಂತಹ ತಮಿಳುನಾಡಿಗೆ ಏನಾದ್ರೂ ನಷ್ಟ ಆಗಿದೆಯಾ? ಎರಡ್ ಸಾವಿರದ ಹದಿನಾಲ್ಕರಿಂದ ಬಿಜೆಪಿ ಅಧಿಕಾರಕ್ಕೆ ಬಂದಾಗ್ನಿಂದಲೂ ಕೂಡ ಹಿಂದಿ ಬಳಕೆಗೆ ಒತ್ತು ಕೊಡೋದು ಅತಿ ಆಗ್ಬಿಟ್ಟಿದೆ. ಸಂವಿಧಾನದ ಎಂಟನೇ ಪರಿಚ್ಛೇದದಲ್ಲಿ ಸೇರ್ಪಡೆಯಾದಂಥ ಎಲ್ಲ ಇಪ್ಪತ್ತೆರಡು ಭಾಷೆಗಳು ಸಮಾನ ಅಂತ ಅಂಬೇಡ್ಕರ್ ಅವರೇ ಸ್ಪಷ್ಟವಾಗಿ ಹೇಳಿದ್ರು ಕೂಡ ಹಿಂದಿಯನ್ನ ಅವೆಲ್ಲದಕ್ಕಿಂತ ಹೆಚ್ಚಿನದು ಅನ್ನುವಂತೆ ಮುನ್ನೆಲೆಗೆ ತರಲಾಗ್ತಾ ಇರುವ ರಾಜಕೀಯ ಅಪಾಯಕಾರಿ ಅನ್ನೋದ್ರಲ್ಲಿ ಅನುಮಾನನೇ ಇಲ್ಲ. ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಹಿಂದಿ ವಿರೋಧಿ ಹೋರಾಟಗಳನ್ನ ಅಥವಾ ಪ್ರಾದೇಶಿಕ ಅಸ್ಮಿತೆಯ ಪರ ಕಾಳಜಿಗಳನ್ನ ದೇಶ ವಿರೋಧಿ ಅಂತ ಹೇಳೋ ಮಟ್ಟಕ್ಕೆ ವ್ಯವಸ್ಥಿತವಾಗಿ ಹಿಂದಿ ಪರವಾದ ರಾಜಕೀಯ ಒಂದು ನಡೆದಿದೆ. ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಸರ್ಕಾರ ಕರ್ನಾಟಕದ ಒಂದು ಅಧಿಕೃತ ಧ್ವಜವನ್ನು ತರೋದಿಕ್ ಮುಂದಾದಾಗಂತೂ ಅದ್ರ ವಿರುದ್ಧ ಅತೀ ಪ್ರಚೋದನಕಾರಿ ಮಾತುಗಳು ಕೇಳಿಬಂದ್ವು. ಕರ್ನಾಟಕದ ಬೆಂಗಳೂರಿನಂತಹ ಸ್ಥಳದಲ್ಲಿ ಉದ್ಯೋಗ ಇತ್ಯಾದಿಗಳ ಕಾರಣದಿಂದಾಗಿ ಬೇರೆ ಕಡೆಯಿಂದ ಬಂದು ನೆಲೆಸೋದ್ರ ಪರಿಣಾಮ ನಿಧಾನವಾಗಿ ಇಲ್ಲಿನ ಸಂಸ್ಕೃತಿನೇ ಅಳಿದು ಹೋಗ್ತಾ ಇದೆ. ಸದ್ದಿಲ್ಲದೆ ಪ್ರಾದೇಶಿಕ ಅಸ್ಮಿತೆ ಇಲ್ಲವಾಗ್ಬಿಡುವಂತಹ ಅಪಾಯ ಇದು. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ Vartha Bharati. ನೀವಿನ್ನೂ Vartha Bharati ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.